ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೆನರಾ ಕ್ಷೇತ್ರ ಗೆಲ್ಲಲು ನಾನು ಅನಂತ ಅಣ್ಣತಮ್ಮಂದಿರಂತೆ ಕೆಲಸ ಮಾಡುತ್ತೇವೆ: ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ. ಬಿಜೆಪಿ ಅಭ್ಯರ್ಥಿ ಬೆಂಬಲದ ಬಗ್ಗೆ ನಾನು ಅಂತಿಮ ನಿರ್ಧಾರ ತಿಳಿಸುತ್ತೇನೆ: ಶಾಸಕ ಶಿವರಾಮ್ ಹೆಬ್ಬಾರ್. ಯಲ್ಲಾಪುರ ನಾಗ ಸರ್ಕಲ್ ಬಳಿ ನಡೆದ ಸರಣಿ ಅಪಘಾತ, ಓರ್ವ ಕಾರ್ ಚಾಲಕನ ಸ್ಥಿತಿ ಗಂಭೀರ. ಅದ್ದೂರಿಯಾಗಿ ಜರುಗಿದ ಭೂತರಾಜನ ದಂಡಿ ಉತ್ಸವ ಹಾಗೂ ಬ್ರಹ್ಮರಥೋತ್ಸವ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ ನಡೆದ ಮತದಾನ ಜಾಗೃತಿ ಕಾರ್ಯಕ್ರಮ. ಮತ್ತು ಶಕ್ತಿ ಯೋಜನೆಯಿಂದ ಮಹಿಳಾಮಯವಾದ ಸಿರ್ಸಿ ಮಾರಿಕಾಂಬಾ ಜಾತ್ರೆ, ಬಸ್ ಸ್ಟ್ಯಾಂಡ್ ತುಂಬಾ ಮಹಿಳೆಯರದ್ದೇ ಕಾರುಬಾರು. ಕೆನರಾ ಲೋಕಸಭಾ ಚುನಾವಣೆ ಗೆಲ್ಲಲು ನಾನು ಮತ್ತು ಸಂಸದ ಅನಂತಕುಮಾರ್ ಹೆಗಡೆ ಸೋದರರಾಗಿ ಜೋಡಿ ಎತ್ತಿನಂತೆ ಕೆಲಸ ಮಾಡುವುದಾಗಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. ಅವರು ಇಂದು ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಮರ್ಪಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಇದನ್ನು ಸಹ ಈ ಚುನಾವಣೆಯಲ್ಲಿ ಮತದಾರರು ತೋರಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಶ್ರೀಯುತ ಅನಂತಕುಮಾರ್ ಹೆಗಡೆಯವರು ನಿರಂತರವಾಗಿ ನಮ್ಮ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿ ಕೇಂದ್ರದ ಸಚಿವರಾಗಿ ಅನೇಕ ಜವಾಬ್ದಾರಿಗಳನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸಿ ಅವರು ಈ ಕ್ಷೇತ್ರದ ಅಭಿವೃದ್ಧಿಗೆ, ರಾಷ್ಟ್ರದ ಅಭಿವೃದ್ಧಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವ್ರು ಇದ್ದಾರೆ. ಅವರ ಅಪಾರವಾದಂಥ ಅನುಭವವನ್ನು ನಾನು ಅವರ ಭೇಟಿ ಮಾಡಿ ವೈಯಕ್ತಿಕವಾದ ಸಲಹೆ ಸೂಚನೆಗಳನ್ನು ಪಡೆದು ನಮ್ಮ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ನಾವು ಹೇಗೆ ಮುನ್ನಡಿಬೇಕು ಮತ್ತು ನಾನೊಬ್ಬ ಲೋಕಸಭಾ ಸದಸ್ಯನಾಗಿ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದನ್ನು ನಾನು ಅವ್ರ ಜೊತೆಯಲ್ಲಿ ಸಮಾಲೋಚಿಸ್ತೇನೆ.
ಅವರ ಸಲಹೆ ಸೂಚನೆಯನ್ನು ಪಡೆದು ನಾವು ಒಟ್ಟಿಗೆ ಒಂದಾಗಿ ಅಣ್ಣ ತಮ್ಮಂದಿರಂತೆ ನಾವು ಕೆಲಸ ಮಾಡುತ್ತಾ ಇದ್ದೇವೆ. ಹಿಂದಿನಿಂದಲೂ ಒಂದೇ ಪಕ್ಷದ ಒಂದೇ ತತ್ವ ಸಿದ್ಧಾಂತಕ್ಕೋಸ್ಕರವಾಗಿ ಕೆಲಸ ಮಾಡ್ತಿದ್ದೇವೆ. ಆ ಕೆಲಸವನ್ನ ಮುಂದೆಯೂ ಸಹ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ನಾವು ಮಾಡ್ತೀವಿ ಅನ್ನುವಂಥ ಒಂದು ವಿಶ್ವಾಸವನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ತಾಯಿಯ ಆಶೀರ್ವಾದದಿಂದ ನಾನು ಲೋಕಸಭೆಗೆ ಮೊದಲನೇ ಬಾರಿಗೆ ಸ್ಪರ್ಧಿಸ್ತಾ ಇರುವುದು. ತಾಯಿಯ ಆಶೀರ್ವಾದದಿಂದ ದಾಖಲೆಯ ಮತ.
ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಬೆಂಬಲ ನೀಡುವ ವಿಷಯದಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿರುವ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಬೆಂಬಲದ ಬಗ್ಗೆ ನನ್ನ ವೈಯಕ್ತಿಕ ನಿರ್ಧಾರ ತಿಳಿಸುವುದಾಗಿ ಹೇಳಿದ್ದಾರೆ. ಅವರು ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಪ್ರತಿಕ್ರಿಯೆ ಸರ್, ಮೊದಲ ಪ್ರತಿಕ್ರಿಯೆ.
ಲೋಕಸಭಾ ಅಭ್ಯರ್ಥಿಯನ್ನು ಯಾರು ಮಾಡಬೇಕು, ಯಾರನ್ನು ಬಿಡಬೇಕು ಹೇಳುವಂಥ ಚರ್ಚೆ ನನ್ನ ಕೈಯಿಂದ ನನಗೆ ಯಾರಿಂದೂ ಆಗಿಲ್ಲ, ಯಾರೂ ಕೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ. ಎರಡು ಬಾರಿ ಮೀಟಿಂಗ್ ಆದಾಗ, ಸಿರ್ಸಿಯಲ್ಲಿ ಮೀಟಿಂಗ್ ಆದಾಗ ನನಗೆ ಕರೆದಿದ್ದು, ಅವತ್ತು ನಾನು ಇರಲಿಲ್ಲ, ಬೆಂಗಳೂರಿನಲ್ಲಿದ್ದೆ. ಹಾಗಾಗಿ ಆ ಅಭಿಪ್ರಾಯಂತೆ ಹೈಕಮಾಂಡ್ ನನ್ನ ಅಭಿಪ್ರಾಯ ಮಾಡಿದೆ.
ಆಯ್ತು, ಕೇಳ ಸರ್, ಈಗ ಅಭ್ಯರ್ಥಿ ಆಗಿದ್ದಾರೆ, ಮುಂದೇನು ಸರ್?
ಅಭ್ಯರ್ಥಿ ಆಗಿದ್ದಾಗ ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ ಅಂತ
ಕೆಲಸ ಮಾಡ್ತೀರಿ? ಅವ್ರು ಮಾಡ್ತಾರೆ, ನಿಮ್ಮ ನಿರ್ಣಯ ಏನು ಅಂತ?
ಹೇಳ್ತೀನಿ,
ಸರ್, ಬಿಜೆಪಿಲಿ ಇದು ಮಾಡ್ತೀರಾ, ಕಾಂಗ್ರೆಸ್ನಲ್ಲಿ ಇದ್ದೆ?
ಹೇಳ್ತೀನಿ,
ಇನ್ನು ಹೇಳೋದು ಉಂಟು ಸರ್.
ಹೇಳ್ತೀನಿ.
ಸರ್, ನಿನ್ನೆ ಕಾಂಗ್ರೆಸ್ ಕಚೇರಿ.
41 ವರ್ಷದ ರಾಜಕಾರಣದಲ್ಲಿ ಇಂಥ ಸಿಲ್ಲಿ ಮ್ಯಾಟರ್ಗಳನ್ನ ಭಾಳ ನೋಡಿದ್ದೇನೆ. ಯಾವುದು ಕಪೋ ಕಲ್ಪಿತವೋ, ಯಾವುದು ಕಲ್ಪಿತವೋ, ಕಾರ್ಯಕರ್ತರು ಅಂದ್ರೆ ಯಾರು, ಕಾರ್ಯಕರ್ತರು ಅಂದ್ರೆ ಯಾರು, ಅದು ಹಚ್ಚಿದವ್ರು ಯಾವ ಪಕ್ಷದ ಕಾರ್ಯಕರ್ತ, ಯಾವ ಪಕ್ಷದ ಕಾರ್ಯಕರ್ತರು ಹಚ್ಚಿದವರ ಬಗ್ಗೆ ಏನು ದಾಖಲೆ ಅಲ್ಲ, ಸಿಲ್ಲಿ ಮ್ಯಾಟರ್ ಕೊಡ್ತವೆ ಅಂತ ಹೇಳಿ
ಹೌದು ಹೌದು.
ಇಂಥವ್ರು.
ನಾನು ಹೋಗೋದಿಲ್ಲ ಅಂತ ನಿಮಗೇನು ಹೇಳಿದ್ದೇನಾ?
ಇಲ್ಲ ಇಲ್ಲ, ಹೇಳಿಲ್ಲ ಹೇಳಿಲ್ಲ.
ಸರ್, ನಿಮ್ಮ ಪಕ್ಷದಿಂದ MP ಸ್ಥಾನ ಕೊಟ್ಟಿದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆ? ಟಿಕೆಟ್ ಆಗಿದ್ರು, ಕಾಗೇರಿ ಟಿಕೆಟ್ ಆಗಿದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆ?
ಯಾರ ಸಮಾಧಾನ ಯಾರ ಅಸಮಾಧಾನ ಹೈಕಮಾಂಡ್ ಕೇಳಲ್ಲ. ಅವ್ರ ಸಮಾಧಾನ ಹೇಗಿದೆ ಅಂತ ನಿರ್ಣಯ ಮಾಡ್ತಾರೆ. ಯಾರ ಸಮಾಧಾನ ಯಾರ ಅಸಮಾಧಾನ ಹೈಕಮಾಂಡ್ ಯೋಚನೆ ಮಾಡೋದು, ಅವ್ರಿಗೆ ಸಮಾಧಾನ ಹೋಗಂತ ಕೆಲಸ ಮಾಡ್ತಾರೆ.
ಸರ್, ನಿಮ್ಮ ಬೆಂಬಲಿಗರು.
ನಾನೇನು ಹೊಸಬಲ್ಲ. 1987ರಿಂದ APMC ಅಧ್ಯಕ್ಷರಾಗಿ ರಾಜಕಾರಣ ಪ್ರವೇಶ ಮಾಡಿದೆ. ಇವತ್ತು 2024ರಲ್ಲಿದ್ದೇನೆ. 41 ವರ್ಷ ಸುದೀರ್ಘ ರಾಜಕಾರಣವನ್ನು ನೋಡಿದ್ದೇನೆ. ಈ ಅಯಾರಾಮ್ ಗಯಾರಾಮ್ಗಳು, ಈ ಕಲ್ಪೋಕಲ್ಪಿತ ಪೋಸ್ಟರ್ಗಳು, ಇವನ್ನೆಲ್ಲ ನಾನು ಬಹಳ ಕಾಲದಿಂದ ನೋಡ್ಕೊಂಡು ಬಂದಿದ್ದೇನೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಇಲ್ಲಿಯ ಯಲ್ಲಾಪುರ ನಾಕಾ ಸರ್ಕಲ್ ಬಳಿ ಸರಣಿ ಅಪಘಾತ ನಡೆದಿದ್ದು, ಓರ್ವ ಚಾಲಕನ ಸ್ಥಿತಿ ಗಂಭೀರವಾಗಿದೆ. ರಸ್ತೆ ಬದಿ ನಿಂತ ಕಾರಿಗೆ ಇನ್ನೊಂದು ಕಾರು ಡಿಕ್ಕಿ ಹೊಡೆದಿದ್ದು, ಮೂವರು ಕಾರು ನಚ್ಚುಗುಜ್ಜಾಗಿದೆ. ಈ ಘಟನೆ ಬೆಳಗಿನ ಜಾವ ನಡೆದಿದೆ. ಭಯಾನಕವಾದ ರೀತಿಯಲ್ಲಿ ಅಪಘಾತ ನಡೆದರೂ ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ.
ಯಾವ ರೀತಿ ಹೊಡೆದ ನೋಡ್ರಿ ಪಾಪ ನಿಂತ ನಿಂತ. ಹೌದು.
ಸಿರ್ಸಿ ತಾಲೂಕಿನ ಸೋಂದ ಶ್ರೀ ರಮಾ ತ್ರಿವಿಕ್ರಮ ದೇವರ ಸಪ್ತೋತ್ಸವವು ಮಾರ್ಚ್ 19ರಿಂದ ಆರಂಭಗೊಂಡಿದ್ದು, ತನ್ನಿಮಿತ್ತ ಮಾರ್ಚ್ 24ರಂದು ಶ್ರೀ ಭೂತರಾಜ ದಂಡೆ ಬಲಿ ಉತ್ಸವ ಹಾಗೂ ಮಾರ್ಚ್ 25ರಂದು ಸೋಮವಾರ ಶ್ರೀ ರಮಾ ತ್ರಿವಿಕ್ರಮ ದೇವರ ವೈಭವದ ಬ್ರಹ್ಮರಥೋತ್ಸವ ಜರುಗಿತು. ವಾದ್ಯಘೋಷ, ಸಿಡಿಮದ್ದು ಪ್ರದರ್ಶನ ನಡೆಯಿತು. ರಾಜ್ಯದಾದ್ಯಂತದಿಂದ ಭಕ್ತರು ಆಗಮಿಸಿದ್ದರು. ಸೋದೆ ಶ್ರೀಗಳಿಂದ ಶ್ರೀ ವಲ್ಲಭ ತೀರ್ಥರು, ಭೀಮನಕಟ್ಟೆ ಶ್ರೀಗಳಿಂದ ಶ್ರೀ ರಾಘವೇಂದ್ರ ತೀರ್ಥರು, ಕಾಣಿಯೂರು ಶ್ರೀಗಳಾದ ಶ್ರೀ ವಿದ್ಯಾವಲ್ಲಭ ತೀರ್ಥರು ರಥೋತ್ಸವದಲ್ಲಿ ಸಾನ್ನಿಧ್ಯ ವಹಿಸಿದ್ದರು.
ಇಂದು ಉತ್ತರ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಕಾರವಾರ ಹಾಗೂ ಎನ್ಆರ್ಎಲ್ಎಂ ಸಹಯೋಗದೊಂದಿಗೆ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಹಿನ್ನೆಲೆ ಮತದಾನದ ಜಾಗೃತಿ ನಿಮಿತ್ತ ವಿವಿಧ ಮಹಿಳಾ ಸ್ವಸಹಾಯ ಗುಂಪುಗಳ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಗಂಗೂಬಾಯಿ ಮಾನ್ಕರ್ ಹಾಗೂ ಜಿಲ್ಲಾ ಪಂಚಾಯತಿನ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಈಶ್ವರ್ ಕುಮಾರ್ ಕಾಂದು ಅವರು ಚಾಲನೆ ನೀಡಿದರು. ಬಳಿಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲರಿಗೂ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನೂರಾರು ಮಹಿಳಾ ಸದಸ್ಯರನ್ನು ಒಳಗೊಂಡ ಬೃಹತ್ ಕಾಲ್ನಡಿಗೆ ಜಾಥಾವು ಜಿಲ್ಲಾ ಪಂಚಾಯತ್ನಿಂದ ಹೊರಟು ನಗರದ ಪ್ರಮುಖ ರಸ್ತೆಗಳಲ್ಲಿ ಹಾದು ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಸಂಪನ್ನಗೊಂಡಿತು. ಈ ವೇಳೆ ಮತದಾನದ ಜಾಗೃತಿ ಗೀತೆ, ಉದ್ಘೋಷ ಹಾಗೂ ಜಾಗೃತಿ ಫಲಕಗಳನ್ನು ಪ್ರದರ್ಶನ ಮಾಡುವ ಮೂಲಕ ಸಾರ್ವಜನಿಕರಿಗೆ ಮತದಾನದ ಪ್ರಾಮುಖ್ಯದ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಬಾರಿ ಸಿರ್ಸಿ ಮಾರಿಕಾಂಬಾ ಜಾತ್ರೆಯಲ್ಲಿ ಸರ್ಕಾರದ ಶಕ್ತಿ ಯೋಜನೆ ವ್ಯಾಪಾರಸ್ಥರಿಗೆ ಹಾಗೂ ಅಮ್ಮನ ಕಾಣಿಕೆಯಲ್ಲಿ ಹೆಚ್ಚಿನ ವರ್ಕೌಟ್ ಆಗಿದೆ. ಶಕ್ತಿ ಯೋಜನೆಯಿಂದ ಮಹಿಳೆ ಭಕ್ತರ ಜೊತೆಗೆ ಅವರ ಕುಟುಂಬದವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರಿಂದ ವ್ಯಾಪಾರಸ್ಥರು ದಿಲ್ಖುಷಾಗಿದ್ದಾರೆ. ಬಸ್ ನಿಲ್ದಾಣವಂತೂ ಮಹಿಳಾಮಯವಾಗಿ ಕಂಡು ಬರತೊಡಗಿದೆ. ಯಾವುದೇ ಬಸ್ ಬಂದರೂ ಮಹಿಳೆಯರು ಪುರುಷರಂತೆ ಮುನ್ನುಗ್ಗಿ ಬಸ್ಸಿನಲ್ಲಿ ಸೀಟ್ ಹಿಡಿಯುವ ಪರ್ಯಂತೂ ನಗೆ ತರಿಸುವಂತಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.